ಬೌದ್ಧಿಕ ಮಟ್ಟ ವಿಕಸನಕ್ಕೆ ಉತ್ತಮ ಹಾಗೂ ಸುಸಂಸ್ಕೃತ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮುವಂತೆ ಹೊಸನಗರದ ಶ್ರೀರಾಮಕೃಷ್ಣ ವಿದ್ಯಾಲಯದ ವಾರ್ಷಿಕೋತ್ಸವದಂದು ಮುಖ್ಯ ಅತಿಥಿಗಳಿಗೆ ವಿದ್ಯಾರ್ಥಿಗಳಿಗೆ ಕರೆ ನೀಡಿದ್ದಾರೆ. ಶ್ರೀರಾಮಕೃಷ್ಣ ವಿದ್ಯಾಲಯದ ಸಂಸ್ಥಾಪಕ ಅಧ್ಯಕ್ಷ ಡಿಎಂ ದೇವರಾಜ್ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರಂಭದಲ್ಲಿ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಶಿವಮೊಗ್ಗ ಜಾಕಿಯ ಶ್ರೀ ನಾದಮಯಾನಂದನಾಥ ಸ್ವಾಮಿಗಳು, ನಾಗರ ಶ್ರೀರಾಮಕೃಷ್ಣ ವಿವೇಕಾನಂದ ಆಶ್ರಮದ ಶ್ರೀಮದ್ ಸ್ವಾಮಿ ಜ್ಞಾನಾನಂದಜಿ ಮಹಾರಾಜ್, ಶ್ರೀರಾಮಕ ರಾಣೆಬೆನ್ನೂರು ಶ್ರೀರಾಮಕೃಷ್ಣ ವಿವೇಕಾನಂದ ಆಶ್ರಮದ ಶ್ರೀಮದ್ ಸರಾಮಕಿ ಪ್ರಕಾಶಾನಂದಜಿ ಮಹಾರಾಜ ಮತ್ತಿಮನೆ, ಶ್ರೀರಾಮಕೃಷ್ಣ ಸೇವಾಶ್ರಮ ಟ್ರಸ್ಟ್ ಶ್ರೀಮದ್ ಸ್ವಾಮಿ ದಯಾನಂದಜಿ ಮಹಾರಾಜ್, ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಲಗೋಡು ರತ್ನಾಕರ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯ ಪೃಥ್ವಿರಾಜ್, ಸಿಆರ್ಪಿಎಸ್ ಗಣೇಶ್, ಶ್ರೀಮತಿ ಸರಿತಾ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಶಾಲೆಯ ಹಿರಿಯ ಹಳೆಯ ಆದರ್ಶ ವಿದ್ಯಾರ್ಥಿಯಾದ ಆದರ್ಶ್ ಅವರನ್ನ ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳು ಮಾತನಾಡಿ, ವಿದ್ಯಾರ್ಜನೆ ಮೂಲಕ ಉತ್ತಮ ನಾಗರಿಕರಾಗಿ, ಸಮಾಜ ಸೇವಕರಾಗಿ ಬೇಡುವ ವ್ಯಕ್ತಿಗಳಾಗದೆ ನೀಡುವ ವ್ಯಕ್ತಿಗಳಾಗಿ ರೂಪುಗೊಳ್ಳುವಂತೆ ಮತ್ತು ಟಿವಿ, ಮೊಬೈಲ್ ಸ್ನೇಹಿತರುಗಳಿಂದ ದೂರವಿದ್ದು ಸಮಾಜಮುಖಿ ಕಾರ್ಯಗಳ ಮೂಲಕ ಗುರುತಿಸಿಕೊಳ್ಳುವಂತೂ ಕರೆ ನೀಡಿದ್ದಾರೆ. ಶ್ರೀರಾಮಕೃಷ್ಣ ವಿದ್ಯಾಲಯದ ಸಂಸ್ಥಾಪಕ ಅಧ್ಯಕ್ಷ ಡಿಎಂ ದೇವರಾಜು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮುಖ್ಯೋಪಾಧ್ಯಾಯ ರಾಜೇಶ್ ಸ್ವಾಗತಿಸಿದರು. ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಶಾಲಾ ಮಕ್ಕಳಿಂದ ಆಕರ್ಷಕ ಸಾಂಸ್ಕೃತಿಕ ಚಟುವಟಿಕೆಗಳು ಎಲ್ಲರ ಗಮನವನ್ನ ಸೆಳೆದವು. Bureau report, Prajapower TV, Shivamogga.
ಆ ಗೇಟಿನ ಬಳಿ 9 ತಿಂಗಳು ಕಳೆದಿರ್ತಕ್ಕಂಥ ಒಬ್ಳು ಗರ್ಭಿಣಿ ನಿಂತಿರ್ತಾಳೆ. ಆ ಗರ್ಭಿಣಿ ಹತ್ರ ಹೋಗ್ತಾಳೆ. ಹೋದ ನಂತರ, ಅವ್ವ ಒಂದೇ ಒಂದು ಲೋಟ ನೀರಿದ್ರೆ ಕುಡಿಯಕ್ ಕೊಡವ ಅಂತ ಕೇಳ್ತಾಳೆ. ಯಾಕಜ್ಜಿ ಬಹಳ ಸುಸ್ತಾಗಿದ್ಯಲ್ಲ, ಏನಾಯ್ತು? ಗರ್ಭಿಣಿ ಹೆಂಗ್ಸ್ ಕೇಳ್ತಾಳೆ. ಅಜ್ಜಿ ಹೇಳ್ತಾಳೆ, 2 ದಿನ ಆಯ್ತವ, ನನ್ನ ಮಗ ನನ್ನನ್ನ ಸಾಕಕ್ಕಾಗಲ್ಲ ಅಂತ ಮನೆಯಿಂದ ಹೊರಗಡೆ ಹಾಕಿದ್ದಾನೆ. ತಿಂದು 2 ಸಮಯ ಆಯ್ತು, 2 ಹೊತ್ತಾಯ್ತು, ಒಂದು ಲೋಟ ನೀರು ಕೊಡವ್ವ ಅಂತ ಕೇಳ್ತಾಳೆ. ಒಳಗಡೆ ಹೋಗ್ತಾಳೆ ಗರ್ಭಿಣಿ. ಒಂದು ಲೋಟ ನೀರಿನ ಜೊತೆಗೆ ಒಂದು 20 ರೂಪಾಯಿ ತಗೊಂಡು ಬಂದು ಕೊಡ್ತಾಳೆ. ತಗೊಳ್ಳೋ ಕುಡಿ ಅಜ್ಜಿ ಅಂತ. 20 ರೂಪಾಯಿ ಯಾಕೆ ಅಂದ್ರೆ 12 ಗಂಟೆ ಸಮಯ, ಬೆಳಗ್ಗೆ ಮಾಡಿರುವ ತಿಂಡಿ ಖಾಲಿ ಆಗಿದೆ, ಅಜ್ಜಿ ಮುಂದೆ ಒಂದು ಹೋಟ್ಲಿದೆ, ಒಂದೆರಡು ಇಡ್ಲಿನಾದ್ರೂ ಹೋಗಿ ತಿನ್ನು ಅಂತ ಹೇಳ್ತಾಳೆ. ಗರ್ಭಿಣಿಯನ್ನು ನೋಡಿದಂತಹ ಅಜ್ಜಿ, ಅವ್ವ 9 ತಿಂಗಳು ತುಂಬ್ತಾ ಅಂತ ಹೇಳ್ತಾಳೆ. ಇದು ಚೊಚ್ಚಲ ಹೆರಿಗೆನಾ ನಿನಗೆ? ಹೌದು, ಬಹಳ ಭಯದಲ್ಲಿದ್ದೀನಿ ಅಜ್ಜಿ, ಹೆರಿಗೆ ಟೈಮಲ್ಲಿ ಏನಾದ್ರೂ ಸಮಸ್ಯೆ ಆಗತ್ತೇನೋ ಅನ್ನೋ ಭಯ, ಇದೇ ಮೊದಲ ಅನುಭವ. ಹೆದರ್ಕೋಬೇಡ ತಾಯಿ, ಹೆರಿಗೆ ತನಗೆ ತಾನೇ ಆಗತ್ತೆ, ಸುಖವಾಗಿರ್ತೀಯ. ಆದ್ರೆ ಆ ಹೆರಿಗೆ ನೋವಿಗಿಂತ ಎತ್ತು ಹೊತ್ತು ಸತಿ ಲಕ್ಷ್ಮೀ ಕರ ಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತಿ ಕರದರ್ಶನಮ. ಕೈಯಲ್ಲಿ ಜಗನ್ಮಾತೆಯನ್ನ ನೋಡುವ ಸಂಸ್ಕಾರ ಸಂಸ್ಕೃತಿಯನ್ನ ಆಶ್ರಮದಂತಹ ಮಠದಂತಹ ಶಾಲೆಯ ಅಡಿಯಲ್ಲಿ ಕಲಿತೇವೆ. ಕಾಲಿಡಕ್ಕೂ ಮುನ್ನ ಭೂಮಿಯನ್ನ ತಾಯಿಗೆ ಹೋಲಿಸಿ, ತಾಯಿ ನಿನ್ನೆದೆ ಮೇಲೆ ಕಾಲಿಡ್ತಿದ್ದೀನಮ್ಮ, ದಯವಿಟ್ಟು ಕ್ಷಮಿಸು ಅನ್ನುವ ಸಂಸ್ಕಾರಯುತವಾದಂತಹ ಜ್ಞಾನವನ್ನು ನಾವು ಮಕ್ಕಳಲ್ಲಿ ಉಣಿಸುವ ಮೂಲಕ ಗುರುಕುಲ ಪದ್ಧತಿಯ ವ್ಯವಸ್ಥೆಯ ಶಿಕ್ಷಣವನ್ನ ಈ ಒಂದು ವಿದ್ಯಾಸಂಸ್ಥೆ ರಾಮಕೃಷ್ಣ ಆಶ್ರಮದ ಮೂಲಕವೇ ನಡೀತಾ ಹೋಗ್ತಾ ಇದೆ. ಅಂತಹ ವಿದ್ಯೆಯನ್ನು ಅರ್ಜನೆ ಮಾಡಿರುವ ಮಕ್ಕಳು ನಿಜವಾಗಿಯೂ ಕೂಡ ತನ್ನ ಎತ್ತಿ ಹೊತ್ತಂತಹ ತಂದೆ ತಾಯಂದರಿಗೆ ಯಾವುದೇ ಹೊರೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಈಗ ನೈಜವಾಗಿ ನಡೆದ ಒಂದು ಘಟನೆಯನ್ನು ನಿಮ್ಮ ಮುಂದೆ ಇಟ್ಟು ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ. ಒಬ್ಬಳು 55-60 ವರ್ಷದ ವಯೋವೃದ್ಧೆ, ಮಾಸಿದಂತಹ ಬಡಗಿದ ದೇಹ, ಅರಿದ ಬಟ್ಟೆ, ಇಬ್ಬರು ಗಂಡು ಮಕ್ಕಳು ಆ ತಾಯಿಗೆ. ಬಹಳಷ್ಟು ಪೋಷಕರಿದ್ದೀರಿ, ಬಹಳಷ್ಟು ಗಮನವಿಟ್ಟು ಕೇಳ್ಕೊಳ್ಳಿ. ನಾವು ನೀಡುವಂತಹ ಸಮಯ ನಮ್ಮ ಮಕ್ಕಳಿಗೆ ಎಷ್ಟು ಪ್ರಾಮುಖ್ಯತೆ, ನಾವು ನೀಡುವ ಸಂಸ್ಕಾರ ಎಷ್ಟು ಮುಖ್ಯ ಅನ್ನೋದಕ್ಕೆ ಯದ್ಭವಾಂ ಪವಿತ್ರ ಗಳಿಗೆಯಲ್ಲಿ ಜ್ಞಾನದ ಅರ್ಜನೆಯ ಮೂಲಕ ದಾಸೋಹವನ್ನು ಉಣಬಡಿಸಲು ಉಪಸ್ಥಿತರಿರ್ತಕ್ಕಂತಹ ದಿವ್ಯ ಯತಿತ್ರಯರ ಪಾದಗಳನ್ನು ಸ್ಮರಿಸುತ್ತಾ, ಈ ಸಂಸ್ಥೆಯ ಸಂಸ್ಥಾಪಕರಾದಂತಹ ದೇವರಾಜರವರೇ, ಬೋಧಕ ಅತಿಥಿ ಅಭ್ಯಾಗತರೇ, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ, ಆತ್ಮೀಯ ಪೋಷಕರೇ, ನನ್ನ ನೆಚ್ಚಿನ ಪುಟಾಣಿಗಳೇ, don't be serious. ಪ್ರವಚನ ಅಂದ್ರೆ ಈಗಿನ ದಿನಮಾನಗಳಲ್ಲಿ ಬಹಳ ಬೋರಿ ಅಂತ ತಲೆ ಇಟ್ಕೊಂಡಿದ್ದೀರಿ. We are not like that. ನಿಮ್ಗೆಲ್ಲರಿಗೂ ಗೊತ್ತು, we want to be achieve more ಅಂತ, ಹೌದಲ್ವಾ? ಹಾಗಾಗಿಯೇ ಶಾಲೆಗೆ ಬಂದು ಸೇರ್ಕೊಂಡಿದ್ದೀರಿ. ಯಾವ್ದ್ರಲ್ಲಿ ಅಚೀವ್ ಮಾಡಬೇಕು? ಓದೋದ್ರಲ್ಲಿ. ನಂತರ ಇನ್ಯಾವ್ದ್ರಲ್ಲಿ ಅಚೀವ್ಮೆಂಟ್ ಮಾಡಬೇಕು ಅಂತಿದ್ದೀರಿ? ಲೈಫಲ್ಲಿ ಏನನ್ನ ಅಚೀವ್ ಮಾಡಬೇಕು? ನಾನೊಬ್ಬ ಯೂನಿಕ್ ಆಗಿರಬೇಕು. ಫಾರ್ ಎಕ್ಸಾಂಪಲ್ ಆದರ್ಶ ಇದೇ ಶಾಲೆಯ ಔಟ್ಪುಟ್ ಆಗಿ 300ಕ್ಕೂ ಅಧಿಕ ಸಿಬ್ಬಂದಿಗಳಿಗೆ ಜೀವನವನ್ನ ರೂಪಿಸಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ವ್ಯಕ್ತಿಯಾಗಿದ್ದಾರೆ.
ಮಕ್ಕಳ ಸುಸ್ಥಿರ ಭಾರತವನ್ನ ನಿರ್ಮಾಣ ಮಾಡುವುದು ನಿಮ್ಮಂತಹ ವಿದ್ಯಾರ್ಥಿಗಳು ಮುಂದಿನ ಸುಪ್ರಜೆಗಳಾಗಿ ಹೊರಹೊಮ್ಮದಾಗ ಮಾತ್ರ ಅಂತ. ಅದಕ್ಕೆ ಬುನಾದಿಯನ್ನ ಶ್ರೀರಾಮ.
ಒಂದು ಆದರ್ಶವನ್ನು ಕೊಟ್ಟಿದ್ದಾರೆ. ಸುಮಾರು 200-300 ಜನರಿಗೆ ಒಂದು ಕೆಲಸವನ್ನು ಕೊಡ್ತಾ, ಉದ್ಯೋಗ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇಂಥ ಒಳ್ಳೆಯ ಶಿಕ್ಷಣ ಕೊಡ್ತಕ್ಕಂಥ ಇದು ರಾಮಕೃಷ್ಣ ಶಾಲೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನಮ್ಮ ಈ ಒಂದು ಸಮಸ್ಯೆ ಬಂದಾಗ ನಮ್ಮ ಮಾನ್ಯ ಮಂತ್ರಿಗಳು ಮಧು ಬಂಗಾರಪ್ಪ ಅವರು, ಇಲ್ಲಿಯ ಶಾಸಕರಾಗಿದ್ದ ಗೋಪಾಲಕೃಷ್ಣ ಅವರು, ಪಕ್ಕದ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಆರ್ಗ ಜ್ಞಾನೇಂದ್ರ ಅವರು, ಭೋಜೇಗೌಡರು, DDP ಅವರು, BO ಅವರು ಎಲ್ಲರೂ ಸಹಾಯ ಮಾಡಿದ್ದಾರೆ. ಕಾರ್ಯಾಂಗ ಮತ್ತು ನ್ಯಾಯಾಂಗ, ನ್ಯಾಯಾಂಗ ಮತ್ತೆ ಕಾರ್ಯಾಂಗ ಉಪಯೋಗ ಅಂತಿಲ್ಲ, ಆದರೆ ನ್ಯಾಯಾಂಗ ಮಾಡಿದಾಗ ಕಾರ್ಯಾಂಗ ಮಾಡ್ತಕ್ಕಂಥ ಕೆಲಸವನ್ನ ಮಧು ಬಂಗಾರಪ್ಪ ಅವರು ಮಾಡಿಕೊಟ್ರು. ಯಾಕೆಂದ್ರೆ ಅವ್ರು ಕಾಣ್ಕೊಡ್ತಕ್ಕ ನಮ್ಮ ಬಂಗಾರಪ್ಪ ಸಾಹೇಬ್ ಇದ್ದಾಗ ಇಂಥ ಶಿಕ್ಷಣ ಸಂಸ್ಥೆಗಳಿಗೆ ಹೆಚ್ಚಿಗೆ ಒತ್ತು ಕೊಡ್ತದೆ. ಅದಕ್ಕೆ ಮಧು ಬಂಗಾರಪ್ಪ ಅವರು ಅವರೆಲ್ಲ ಕೆಲಸಗಳನ್ನು ಬದಿಯೊತ್ತಿ ನಮ್ಮನ್ನ ಇದಕ್ಕೆ ಬಿಟ್ಟು ಈ ಒಂದು ಏನು ಮಾರ್ಕ್ಸ್ ಕಾರ್ಡ್ನ ರೀಪ್ರಿಂಟ್ ಮಾಡ್ತಕ್ಕಂಥ ಕೆಲಸದಲ್ಲಿ ಬಹಳ ದೊಡ್ಡ ಪಾತ್ರವನ್ನ ನಮ್ಮ ಮಂತ್ರಿಗಳು ವಹಿಸಿದ್ರು. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಸುಮಾರು 202 ಮಕ್ಕಳ ಭವಿಷ್ಯ ಇದರಲ್ಲಿತ್ತು. ಬಹುಶಃ ರಾಜ್ಯದಲ್ಲಿ ಸ್ವತಂತ್ರ ಇತಿಹಾಸದಲ್ಲಿ ರೀಪ್ರಿಂಟ್ ಮಾಡಿರ್ತಕ್ಕಂಥ ಇತಿಹಾಸ ಇದು ಫಸ್ಟ್ ಅನ್ನೋದು ಮಾತ್ರ ಗುರುಗಳಿಗೆ ನಾನು ಹೇಳ್ತಕ್ಕಂಥದ್ದು. ಅದು ನಮ್ಮ ಸರ್ಕಾರ, ಮಾನ್ಯ ಮಂತ್ರಿಗಳು ಮತ್ತು ಇಲ್ಲಿಯ ಶಾಸಕರು ಮತ್ತು ಅಧಿಕಾರಿಗಳು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಅವರಿಗೆ ಅಭಿನಂದಿಸ್ತಾ, ವಿಶ್ವಾಸವಿಟ್ಟು ಬಹಳ ಪೋಷಕರು ನನಗೆ ಹಲವಾರು ಸರಿ ಫೋನ್ ಮಾಡಿದ್ರು. ಅವರೆಲ್ಲರಿಗೂ ಪೋಷಕರಿಗೆ ಧೈರ್ಯ ಕೊಟ್ಟಿದ್ದೆ. ಅವ್ರ ಫೋನು ರಾಮಕೃಷ್ಣ ನಮ್ಮ ದೇವರಾಜನ ಫೋನ್ ಅವ್ರ ಕೈ ಬಿಟ್ಬಿಟ್ರು. ಆಮೇಲೆ ಫೋನ್ ನನಗೆ ಬರ್ಲಿಕ್ಕೆ ಅವರೆಲ್ಲರಿಗೂ ಧೈರ್ಯ ಕೊಟ್ಟು ಇವತ್ತು ಆ ಕೆಲಸ ನೆರವೇರಿದೆ. ಎಲ್ಲ ಪೋಷಕ ಒಂದು ಏನು ಅವರ ನಂಬಿಕೆಗೆ ನಾವು ಪಾತ್ರರಾಗಿದ್ದೀವಿ ಅನ್ನೋ ಮಾತನ್ನ, ನಮ್ಮ ಸರ್ಕಾರ ಪಾತ್ರ ಆಗಿದೆ ಅನ್ನೋ ಮಾತನ್ನ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನನ್ನು ಕರೆಸಿ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ, ಸ್ವಾಮೀಜಿಗಳ ಪಾದಗಳಿಗೆ ಮತ್ತೊಮ್ಮೆ ವಂದಿಸಿ, ನಾನು ಬೇರೆ ಕಾರ್ಯಕ್ರಮ ಇದೆ ಅನ್ನೋ ಮಾತನ್ನು ಹೇಳಿದ್ರೆ ಆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾಗೆ ಆಗುತ್ತೆ. ಅದು ಒಟ್ಟಿನಲ್ಲಿ ರಾಮಕೃಷ್ಣ ಶಾಲೆ ಅಂತಕ್ಕಂಥದ್ದು 1997ರಿಂದ ಒಬ್ಬರಿಗೂ ಕೂಡ ತೊಂದರೆನ ಮಾಡಿಲ್ಲ.
ಸೊ ಆ ರೀತಿಯಲ್ಲಿ ಇವತ್ತು ದೇಶ ವಿದೇಶಗಳಲ್ಲಿದ್ದಾರೆ. ಸುಮಾರು 1,000ಕ್ಕೂ ಹೆಚ್ಚು ಜನ ಔಟ್ ಆಫ್ ಕಂಟ್ರಿ ಇದ್ದಾರೆ, ಔಟ್ ಆಫ್ ಕಂಟ್ರಿ ಇದ್ದಾರೆ. ಔಟ್ ಆಫ್ ಕಂಟ್ರಿ ಅಲ್ಲಿ ಕೆಲವು ಕಂಪನಿಗಳ ಸ್ಥಾಪನೆ ಮಾಡಿ 1,500 ಜನಕ್ಕೆ, ಪ್ರದೀಪ್ ಎಮ್ಮೆ ಅಂತ ಒಬ್ಬ ಹುಡುಗ ಇದ್ದಾನ, ಅವನು ಬೆಹರನ್ ದೇಶದಲ್ಲಿ ಅಲ್ಲೊಂದು ಕಂಪನಿಯನ್ನು ಸ್ಥಾಪನೆ ಮಾಡಿ ಅಲ್ಲಿ ಜನಗಳಿಗೆ 1,500 ಜನಕ್ಕೆ ಕೆಲಸ ಕೊಟ್ಟಿದೆ. ಸೊ ಅದೇ ರೀತಿಯಲ್ಲಿ ಅವನು ಸಿಗ್ಲಿಲ್ಲ ನಮಗೆ, ಕರ್ಸೋಣ ಅದನ್ನ ಅವ್ನು ಕಾಂಟ್ಯಾಕ್ಟ್ ಮಾಡೋದು ಬಾರಿ ಕಷ್ಟ. ಹಾಗೆ ನಮ್ಮ ಆದರ್ಶ ನೋಡಿ, ನಮ್ಮ ಇಲ್ಲೇ ಓದಿ ಹುಡುಗ, ಇಲ್ಲೇ ಓದಿ ಬೆಂಗಳೂರಿನಲ್ಲಿ ಕಂಪನಿಯನ್ನ ಸ್ಥಾಪನೆ ಮಾಡಿ ಅದೇ ಪರಿಚಯ ಮಾಡುವಾಗ ಕಂಪನಿ ಹೆಸರು ಹೇಳ್ತಾರೆ, ಎಂಬರ್ಕ್ರೆಸ್ಟ್ ಸಾಫ್ಟ್ವೇರ್ ಕಂಪನಿಯನ್ನು ಮಾಡಿ BE ಹೋಲ್ಡರ್ಸ್ಗಳಿಗೆ ಸುಮಾರು 300 ಜನ BE ಹೋಲ್ಡರ್ಸ್ಗೆ ಕೆಲಸ ಕೊಟ್ಟಿದ್ದಾರೆ. ಸೊ ಅಂಥವ್ರು ಇವತ್ತು ನಾವು ಇಲ್ಲಿ ಸನ್ಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಒಟ್ಟಿನಲ್ಲಿ ಆತ್ಮೀಯ ಪೋಷಕ ಬಂಧುಗಳೇ, ಸೊ ಒಂದು ನೈತಿಕ ಶಿಕ್ಷಣವನ್ನ, ಸಂಸ್ಕಾರಯುತ ಶಿಕ್ಷಣವನ್ನ ಕೊಟ್ಟು ದೇಶದ ಅಭಿವೃದ್ಧಿಯಲ್ಲಿ ನಮ್ಮ ಮಕ್ಕಳು ತಲೆ ತಗ್ಗಿಸದೇ ಇದ್ದಂಗೆ ಜೀವನ ಮಾಡ್ತಕ್ಕಂಥ ಶಕ್ತಿಯನ್ನು ಪಡ್ಕೊಂಡು ಒಳ್ಳೆಯ ವ್ಯಕ್ತಿಗಳಾಗಿ, ಪ್ರಜೆಗಳಾಗಿ ನಿಲ್ಬೇಕು.